Dakshina Kannada ಜಿಲ್ಲೆಯಲ್ಲಿ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮರ ಶುರುವಾಗಿದೆ. ಯಾಕೆಂದ್ರೆ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಹೇಳ್ತಾರೆ ನಮಗೆ ಅನುದಾನ ಸಿಕ್ಕಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತ. ಬಟ್ ಇನ್ನೊಬ್ರು ಹೇಳ್ತಾ ಇದ್ದಾರೆ ಅಲ್ಲಿ ಅನುದಾನ ಇದೆ, ಬಟ್ ಬಳಸಿಕೊಂಡಿಲ್ಲ ಅಷ್ಟೇ ಅಂತ. ಅನುದಾನ ಸರ್ಕಾರದಿಂದ ಬಿಡುಗಡೆ ಆಗ್ತಾ ಇದ್ರು ಕೂಡ ಬಳಸಿಕೊಂಡಿಲ್ಲ ಅನ್ನೋದು ಕಾಂಗ್ರೆಸ್ಸಿನ ಪರಾಜಿತ ಅಭ್ಯರ್ಥಿ ರಕ್ಷಿತ್ ಶಿವರಾಂ ಹೇಳ್ತಾ ಇರುವಂಥ ಮಾತು. ಬಟ್ ಬೆಳ್ತಂಗಡಿ ಶಾಸಕ ಹೇಳ್ತಾ ಇರೋದು ನನಗೆ ಅನುದಾನ ಬಂದಿಲ್ಲ ಅಂತ. ಅಕ್ಕಪಕ್ಕದ ಕ್ಷೇತ್ರದ ಶಾಸಕರು ಅನುದಾನವನ್ನು ಬಳಸಿಕೊಂಡು ಕ್ರಿಯಾ ಯೋಜನೆ ರೂಪಿಸಿಕೊಂಡು ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ, ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ, ಬೆಳ್ತಂಗಡಿಯಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿ ರಕ್ಷಿತ್ ಶಿವರಾಂ ಕೇಳಿದ್ದಾರೆ. ಅವರಿಬ್ಬರ ನಡುವಿನ ಟಾಕ್ ಫೈಟ್ ಜೋರಾಗ್ತಾ ಇದೆ. ಇದಕ್ಕೆ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನ ಆಗ್ತಾ ಇದೆ ಅನ್ನೋದು ರಕ್ಷಿತ್ ಶಿವರಾಂ ಅವರ ಹೇಳಿಕೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಆಡಳಿತ ಪಕ್ಷದ ಕೆಲ ಶಾಸಕರೇ ಅನುದಾನದ ಕೊರತೆ ವಿಚಾರವಾಗಿ ಧ್ವನಿ ಎತ್ತಿರ್ಬೇಕಾದ್ರೆ ಇಲ್ಲಿ ಬಿಜೆಪಿ ಶಾಸಕರು ಧ್ವನಿ ಎತ್ತಿದ್ದಾರೆ ಅಂದ್ರೆ ಅಚ್ಚರಿ ಅಂತ ಅನ್ಸೋದಿಲ್ಲ. ಬಟ್ ಇಲ್ಲಿ ರಕ್ಷಿತ್ ಶಿವರಾಂ ಬೇರೆ ಇದ್ದ ಕತೆ ಹೇಳ್ತಾ ಇದ್ದಾರೆ, ಅದರಲ್ಲಿ ಅಸಲಿಯತ್ ಏನಿದೆ ಅಂತ?
ದಶರಥ್, ಹೌದು, ಇಲ್ಲಿ ರಕ್ಷಿತ್ ಶಿವರಾಮ್ ಹೇಳ್ತಾ ಇರುವಂತದ್ದು ಕಳೆದ ವರ್ಷ ಏನು ವ್ಯಾಪಕವಾಗಿ ಒಂದು ಮಳೆ ಹಾನಿಯಾಗಿತ್ತು. ಅದರಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಳೆ ಹಾನಿಗಾಗಿ ಸುಮಾರು 70 ಕೋಟಿ ರೂಪಾಯಿ ಅನುದಾನವನ್ನ ಸರ್ಕಾರ ಬಿಡುಗಡೆ ಮಾಡಿತ್ತು. ಬೆಳ್ತಂಗಡಿ ತಾಲೂಕಿಗೆ ಸುಮಾರು 10 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿತ್ತು. ಆದರೆ ನಿರಂತರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಶಾಸಕರ ಒಂದು ಆರೋಪ ಏನು ಅಂದ್ರೆ, ಈ ಸರ್ಕಾರ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿಗಳು ಏನಿದ್ದಾರೋ ಇವರಿಗೆ ಹೆಚ್ಚು ಮಣೆ ಹಾಕ್ತಾ ಇದೆ, ನಮ್ಗೆ ಯಾವುದೇ ರೀತಿ ಸ್ಪಂದನೆಯನ್ನ ಕೊಡ್ತಾ ಇಲ್ಲ ಮತ್ತು ಅನುದಾನವನ್ನ ನೀಡುವಂತ ವಿಚಾರಗಳಾಗಿರ್ಬೋದು ಅಥವಾ ಯೋಜನೆಗಳನ್ನ ಶಿಫಾರಸು ಮಂಜೂರು ಮಾಡುವ ವಿಚಾರದಲ್ಲಿ ಒಂದು ರೀತಿ ಮಲತಾಯಿ ಧೋರಣೆಯನ್ನ ತೋರಲಾಗ್ತಾ ಇದೆ ಅನ್ನುವಂಥ ರೀತಿಯ ಆರೋಪಗಳನ್ನೆಲ್ಲ ಮಾಡಿಕೊಂಡು ಬರ್ತಾ ಇದ್ರು. ಹರೀಶ್ ಪೂಂಜಾ ಕೂಡ ಒಂದು ರಸ್ತೆ ವಿಚಾರವಾಗಿ ಪ್ರತಿಭಟನೆಗಿಳಿದಂತ ಸಂದರ್ಭ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇದರಿಂದ ಕೆಂಡಾಮಂಡಲರಾಗಿರುವಂತಹ ಕೈ ಅಭ್ಯರ್ಥಿ ರಕ್ಷಿತ್ ಶಿವರಾಮ್ ಏನಿದ್ದಾರೆ ಇವರು ಅದಕ್ಕೆ ತಿರುಗೇಟನ್ನ ನೀಡಿರುವಂತದ್ದು. ಕಳೆದ ಒಂದು ವರ್ಷದ ಮಳೆ ಹಾನಿ ಏನಿದೆ, ಈ ಸಂದರ್ಭದಲ್ಲಿ ಸರ್ಕಾರ 10 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿತ್ತು, ನೀವೇನ್ ಮಾಡಿದಿರಿ ಅನ್ನುವಂಥ ರೀತಿಯ ಪ್ರಶ್ನೆಯನ್ನ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾರಿಗೆ ಮಾಡಿರುವಂತದ್ದು. 10 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಿದ್ರು ಕೂಡ ಯಾಕೆ ಕ್ರಿಯಾ ಯೋಜನೆಯನ್ನೇ ಮಾಡಿಲ್ಲ ನೀವು ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ರಕ್ಷಿತ್ ಶಿವರಾಮ್ ಆರೋಪ ಮಾಡ್ತಾ ಇರುವಂತಹ ವಿಚಾರ ಏನಂದ್ರೆ, ಅನುದಾನ ಬಂದರೂ ಕೂಡ ಅನುದಾನ ಬಂದಿಲ್ಲ ಅಂತ ಹೇಳಿ ಸರ್ಕಾರದ ಮೇಲೆ ಗೂಬೆ ಕೂರಿಸಲಾಗ್ತಾ ಇದೆ. ಕಳೆದ ವರ್ಷ ಬಂದಂತ ಒಂದು ಮಳೆ ಹಾನಿ ಏನಿಲ್ಲ ಆಗಿತ್ತು ಅನೇಕ ಬೆಳ್ತಂಗಡಿ ಭಾಗದಲ್ಲಿ, ಅದು ಇನ್ನೂ ಕೂಡ ಸರಿಯಾಗಿಲ್ಲ.
Okay
ಅನೇಕ ಪ್ರದೇಶಗಳಲ್ಲಿ ಈ ವರ್ಷ ಕೂಡ ಹಾನಿಯಾಗಿದೆ, ಜನ ಪರದಾಡ್ತಾ ಇದ್ದಾರೆ. ರಸ್ತೆ ಇರಬೇಕಾದಂಥ ಜಾಗದಲ್ಲಿ ಮರದ ಸೇತುವೆಗಳ ಮೂಲಕ ಜನರು ಪ್ರಯಾಣವನ್ನ ಮಾಡುವಂತ ಸ್ಥಿತಿ ಇದೆ.
okay
ಆದರೆ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ನಿಟ್ಟಿನಲ್ಲಿ ಶಾಸಕರು ಈ ತರ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಮತ್ತು ಅವರು ಕೊಟ್ಟಂತ ಒಂದಿಷ್ಟು ಪ್ರಚೋದನಕಾರಿ ಹೇಳಿಕೆಯಿಂದ ಅವರಿಗೆ ಅನುದಾನವನ್ನ ಸರ್ಕಾರದ ಹತ್ತಿರ ಹೋಗಿ ಕೇಳುವಂತಹ ಪರಿಸ್ಥಿತಿಯಲ್ಲಿ ಶಾಸಕರು ಇಲ್ಲ ಅನ್ನುವಂಥ ರೀತಿಯ ಆರೋಪವನ್ನ ರಕ್ಷಿತ್ ಶಿವರಾಮ್ ಮಾಡಿರುವಂತದ್ದು.
okay,
ದಶರಥ್.
thank you Aditya ನಿಮ್ಮೆಲ್ಲ ಮಾಹಿತಿಗೆ.